ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಹಲೋ ಸರ್, ಹೇಳಿ.
ಸರ್, ಒಂದು ಆಲ್ಟೋ ಒಂದು ಗಾಡಿ ಕಳ್ಸ್ಕೊಂಡು ರೆಡ್ ಕಲರ್ದು.
ಹೌದು ಸರ್.
ಎಷ್ಟು ಮಾಡಲ್ ಇದೆ ಸರ್ ಗಾಡಿ?
ಸರ್, ಅದು ಹತ್ತು.
ಹತ್ರ ಮಾಡಲ?
ಹೌದು ಸರ್.
ಓನರ್ನ?
ಏನು ಸರ್?
ಓನರ್ ಎಷ್ಟಾಗಿದ್ದಾರೆ ಗಾಡಿ?
ಓನರ್ ಸಿಂಗಲ್ ಓನರ್ ಸರ್ ಅದು.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆ ಸರ್ ಗಾಡಿದು?
ಸರ್, ಡಾಕ್ಯುಮೆಂಟು ಎಲ್ಲ ರನ್ನಿಂಗ್ ಇದೆ ಸರ್ ಅದು.
ಹ್ಞೂ.
ಗಾಡಿ ಬಂದುಬಿಟ್ಟು ಅದು ಡೆಲ್ಲಿ ಪಾಸಿಂಗಲ್ಲಿದೆ.
ಹಾಂ.
ಅದು ಬಂದುಬಿಟ್ಟು ಮಾಡಿಕೊಡ್ತಾರೆ, ಯಾವ ಸ್ಟೇಟ್ ಹೇಳ್ತಾರೆ ಆ ಸ್ಟೇಟ್ ಮಾಡಿಕೊಡ್ತಾರೆ.
ಹೌದಾ? ಯಾವುದಿದೆ ರಿಜಿಸ್ಟ್ರೇಷನ್ ಇದು?
ಹ್ಞೂ, ಡೆಲ್ಲಿ.
ಹೌದಾ?
ಹಾಂ.
ಹ್ಞೂ ಹ್ಞೂ ಇದು ಫೀಚರ್ಸ್ ಏನು ಬರುತ್ತೆ ಸರ್ ಗಾಡಿ?
Sir, features L X I variant, power window ಬರುತ್ತೆ ಫ್ರಂಟು.
ಫ್ರಂಟ್ ಫೋರ್ ಇಂಡಿಯಾನಾ?
ಹಾಂ.
ಹ್ಞೂ.
ಸೆಂಟ್ರಲ್ ಲಾಕು.
ಹಾಂ.
ವೆಹಿಕಲ್ ಬಂದು ಕ್ಲಾಸ್ ಕಂಡೀಷನ್ ಇದೆ. ಆಗುತ್ತೆ ಅಂದರೆ ಬೇಕಾದ್ರೆ ಮಾಡ್ಕೊಡೋಣ.
ನೀಟಾಗಿದೆ. ಸರ್, ಲೊಕೇಶನ್ ಎಲ್ಲಂದ್ರೆ ಗಾಡಿ?
ಚಿಕ್ಕಮಗಳೂರು ಸರ್.
ಚಿಕ್ಕಮಂಗ್ಳೂರಾ?
ಹಾಂ.
ಎಷ್ಟು ಹೇಳ್ತಾರೆ ಸರ್ ರೇಟ್ ಇದೆ ಗಾಡಿಗೆ?
ಸರ್, ಇದು ಎರಡು ಮೂವತ್ತು.
ಎರಡು ಮೂವತ್ತು ಹೇಳ್ತಿದ್ದೀರಾ?
ಹೌದು ಸರ್.
ಒಂದು ಫೈನಲ್ ಎಷ್ಟಿಗೆ ಆಗ್ತದೆ ಇದು?
ಒಂದು ಎರಡು ಇಪ್ಪತ್ತೈದಕ್ಕೆ ಕೊಡ್ತೀನಿ ಸರ್.
ಒಂದು ಎರಡು ಇಪ್ಪತ್ತೈದು ಕೊಡ್ತೀರಾ?
ವಿತ್ ರಿಜಿಸ್ಟ್ರೇಷನ್ ಕೊಡ್ತೀನಿ. ಅವ್ರು ಯಾವ ಸ್ಟೇ ಯಾವ ಡಿಸ್ಟಿಕ್ ಹೇಳ್ತಾರೆ ಆ ಡಿಸ್ಟಿಕ್.
ಯಾವ ಕೆ ಕಲ್ಚರಲ್ ಕೊಡ್ತೀರಾ?
ಹ್ಞೂ.
ಹ್ಞೂ ಹ್ಞೂ ಇವಾಗ ಯಾವ್ದಾರು ಐತೆ ರಿಜಿಸ್ಟ್ರೇಷನ್ ಇದು ಗಾಡಿ?
ಡಿ ಎಲ್ ಡೆಲ್ಲಿ.
ಡೆಲ್ಲಿ. ಹ್ಞೂ ಹ್ಞೂ ಓಕೆ ಓಕೆ ಸರ್, ಅಪ್ಡೇಟ್ ಮಾಡ್ತೀವಿ ಗಾಡಿನ.
ಹ್ಞೂ.
ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
Okay sir. Okay sir, okay.
ಇದು ಇನ್ನೊಂದು.